ಕಾಡುಗೋಡಿ ಪೊಲೀಸ್ ಸ್ಟೇಷನ್, ಬೆಂಗಳೂರು ನಗರ. ಇಲ್ಲಿ ಇವತ್ತು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಒಬ್ಬ ಪೇದೆ ಇವರಿಬ್ಬರು ಸೇರ್ಬಿಟ್ಟು ಎರಡು ದಿವಸದ ಹಿಂದೆ ಆ, ಒಂದು ಸೀಗಳ್ಳಿ ಅನ್ನೋ ಗ್ರಾಮದಲ್ಲಿ ಆ, ಒಬ್ಬ ಇಬ್ಬರು ಬಾಂಗ್ಲಾದೇಶಿಗರನ್ನ ಕರ್ಕೊಂಬಂದು ಇಲ್ಲಿಗಲ್ ಆಗಿ ಯಾವುದೇ ರೀತಿ ಎಫ್ ಐ ಆರ್ ಇಲ್ಲ, ಯಾವುದೇ ರೀತಿ ಪ್ರಕರಣ ದಾಖಲಾಗಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ, ಎನ್ ಸಿ ಆರ್ ಕೂಡ ಆಗಿರೋದಿಲ್ಲ ಅಂತವ್ರನ್ನ ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ಇಟ್ಕೊಂಡು ಅವ್ರಿಗೆ ಎದುರಿಸಿ ಅವ್ರ ಗಾಡಿನ ಮತ್ತೆ ಅವ್ರ ಹತ್ರ ಇರುವಂತ ಡಾಕ್ಯುಮೆಂಟ್ಸ್ನ, ಕೆಲವೊಂದು ಲೆಕ್ಕ ಬರ್ದಿರುವಂತ ಬುಕ್ಸ್ನ, ಆಧಾರ್ ಕಾರ್ಡ್ನ ತೆಗೆದಿಟ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಎರಡು ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡಿರ್ತಾರೆ ಲಂಚದ ದುಡ್ಡಿಗೆ. ಆದ್ರೆ ಅವ್ರು ಆಗೋದಿಲ್ಲ ಅಂತೇಳಿ ಚೌಕಾಸಿ ಮಾಡಿ ಕಡೆಗೆ ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಆಗಿರುತ್ತೆ. ಅದರಲ್ಲಿ ನಿನ್ನೆ ಆ, ಒಂದು ಎಪ್ಪತ್ತೈದು ಸಾವಿರ ದುಡ್ಡನ್ನ ಅವರು ಕೊಟ್ಟು ಮುಂಗಡ ಹಣವನ್ನಾಗಿ ಕೊಟ್ಟು ಆ, ಕೊಟ್ಟಿರ್ತಾರೆ. ಇವತ್ತು ಬ್ಯಾಲೆನ್ಸ್ ಮೂವತ್ತೈದು ಸಾವಿರ ಕೊಡೋ ಕೊಡುವಾಗ ಇವತ್ತು ಬೆಳಗ್ಗೆ ಲೋಕಾಯುಕ್ತರಿಗೆ ಲೋಕಾಯುಕ್ತ ಆಫೀಸಲ್ಲಿ ದೂರು ಕೊಟ್ಟು ಲೋಕಾಯುಕ್ತರೊಂದಿಗೆ ಬಂದು ಮೂವತ್ತೈದು ಸಾವಿರ ಬ್ಯಾಲೆನ್ಸ್ ದುಡ್ಡನ್ನ ಕೊಟ್ಟವಾಗ ಆ, ಪ್ರವೀಣ್ ಅನ್ನೋರು ಮತ್ತೆ ಇನ್ನೊಬ್ಬ ಪೇದೆ ಇಬ್ರು ಸೇರ್ಬಿಟ್ಟು ರೆಡ್ ಹ್ಯಾಂಡ್ ಆಗಿ ಆ, ಲಂಚ ಇಸ್ಕೊಂಡವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರ್ತಾರೆ. ಅವರು ಇವತ್ತು ಆ, ಲೋಕಾಯುಕ್ತರು ಆ, ಅಧಿಕಾರಿಗಳು ಆ, ಅವ್ರನ್ನ ವಿಚಾರಣೆ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ ಹಾಗೂ ಬಂಧಿಸಿದ್ದಾರೆ. ಆ, ಇದು ವಿಚಾರ ಏನಪ್ಪ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಕಾಡುಗೋಡಿ ಸ್ಟೇಷನ್ ಅಲ್ಲಿ ಲಿಮಿಟ್ ಅಲ್ಲಿ ಕಾಡುಗೋಡಿ ಸ್ಟೇಷನ್ ಅಲ್ಲಿ ಆ, ತುಂಬಾ ಅಕ್ರಮಗಳು ಹೆಚ್ಚಾಗಿದ್ದಾವೆ. ಆ, ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಒಂದು ವಾರ ಕೂಡ ಆಗಿಲ್ಲ ಇನ್ನ ಎಷ್ಟು ಸ್ಪಾಗಳ ಬಗ್ಗೆ ದೊಡ್ಡ ಸ್ಟಿಂಗ್ ಮಾಡಿ ಇವರು ಎಷ್ಟು ಅಕ್ರಮಗಳು ನಡೀತಾ ಇರೋದ್ರ ಬಗ್ಗೆ, ವೈಶ್ಯವಾಟಿಕೆ ನಡೀತಾ ಇರೋದ್ರ ಬಗ್ಗೆ, ಮತ್ತೆ ಇವರೇ ರೈಡ್ ಮಾಡಿರ್ತಾರೆ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಅವರು ಒಂದು ಸ್ಪಾನ, ಮತ್ತೆ ಇವರೇ ಅದನ್ನ ನಡೆಯೋದಕ್ಕೆ ಆ, ಬಿಟ್ಟಿರ್ತಾರೆ. ಕೇಳಿದ್ರೆ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇವತ್ತಿನ ದಿವಸ ಲಂಚದ ವಿಚಾರದಲ್ಲಿ ಕೂಡ ಇವರು ಇನ್ಸ್ಪೆಕ್ಟರ್ ಇಲ್ಲ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಸೊ ಇವ್ರಿಗೆ ಸ್ಟೇಷನ್ ಅಲ್ಲಿ ನಡೀತಾ ಇರೋ ಅಕ್ರಮಗಳಿಗೂ ಇವ್ರಿಗೆ ಏನು ಗೊತ್ತಾಗೋದಿಲ್ಲ, ಸ್ಟೇಷನ್ ಲಿಮಿಟ್ ಅಲ್ಲಿ ನಡೀತಾ ಇರೋ ಅಕ್ರಮಗಳಿಗೂ ಇವ್ರಿಗೆ ಏನು ಗೊತ್ತಾಗೋದಿಲ್ಲ. ಸೊ ಮತ್ತೆ ಇವ್ರು ಏನ್ ಕೆಲಸ ಮಾಡ್ತಾರೆ? ಸೊ ಇನ್ಸ್ಪೆಕ್ಟರ್ ಏನು ಏನು ಸ್ಟೇಷನ್ ಇಂದ ಆಚೆ ಹೊರಗಡೆ ಆಗುವಂತ ಅಕ್ರಮಗಳ ಬಗ್ಗೆನೂ ಇವರು ಏನು ರೆಡಿ ಇಲ್ಲ ಅದನ್ನ. ಮತ್ತೆ ಇದು ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು? ಸೊ ಈ inspector, so law and order problem ಜಾಸ್ತಿ ಆಗಿದೆ ಇಲ್ಲಿ ಇನ್ಸ್ಪೆಕ್ಟರ್ ಬಂದ್ಮೇಲೆ. ಇದನ್ನೆಲ್ಲದನ್ನು ಇನ್ಸ್ಪೆಕ್ಟರ್ ಜವಾಬ್ದಾರಿಯನ್ನ ನಿಭಾಯಿಸೋದ್ರಲ್ಲಿ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಅವರು ವಿಫಲರಾಗಿದ್ದಾರೆ. ಒಂದು ಇನ್ಸ್ಪೆಕ್ಟರ್ ಹುದ್ದೆನ ಆ, ನಿಭಾಯಿಸೋದಕ್ಕೆ ಇವರು ಅನ್ಫಿಟ್ ಆಗಿದ್ದಾರೆ. ಹಂಗಾಗಿ ಇವ್ರನ್ನ ದಯವಿಟ್ಟು ನಾವು ಡಿ ಸಿ ಪಿ ಸಾಹೇಬ್ರಿಗೆ ಮತ್ತೆ ಎ ಸಿ ಪಿ ಮೇಡಮ್ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ಇವ್ರನ್ನ ದಯವಿಟ್ಟು ಸಸ್ಪೆಂಡ್ ಮಾಡಿ. ಇವರು ಭ್ರಷ್ಟಾಚಾರದ ಬಗ್ಗೆ ಗಮನ ಜಾಸ್ತಿ ಕೊಡ್ತಾ ಇದ್ದಾರೆ. ಇವರು ಹಣ ಮತ್ತೆ ರಿಯಲ್ ಎಸ್ಟೇಟ್ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ. ಇವ್ರು ಯಾವುದೇ ರೀತಿ ಕರ್ತವ್ಯದ ಬಗ್ಗೆ ಆಗ್ಲಿ, ಲಾ ಅಂಡ್ ಆರ್ಡರ್ ಕಾಪಾಡೋದ್ರ ಬಗ್ಗೆ ಆಗ್ಲಿ, ಪೊಲೀಸ್ ಕೆಲಸದ ಬಗ್ಗೆ ಆಗ್ಲಿ, ಇದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ಇವ್ರ ಗಮನ ಇಲ್ಲ. ಇವ್ರಿಗೆ ಹಣದ ಹುಚ್ಚಿಡ್ದಿದೆ, ಭ್ರಷ್ಟಾಚಾರದ ಹುಚ್ಚಿಡ್ದಿದೆ.
ಸೊ ಇವರು ಒಂದು ರೀತಿ ಬಿಸ್ನೆಸ್ ರೀತಿ ಮಾಡ್ಕೊಂಡಿದ್ದಾರೆ, ಬಿಸ್ನೆಸ್ ಆಫೀಸ್ ತರ ಮಾಡ್ಕೊಂಡಿದ್ದಾರೆ ಸ್ಟೇಷನ್ನ. ಹಂಗಾಗಿ ಇವ್ರ ಮೇಲೆ ಸಹ ಕ್ರಮ ತಗೊಬೇಕು, ವಿಚಾರಣೆ ಮಾಡಬೇಕು. ಇವ್ರು ಗೊತ್ತಿಲ್ದಿರ ಇಪ್ಪತ್ನಾಲ್ಕು ಗಂಟೆ ಸ್ಟೇಷನ್ ಅಲ್ಲಿ ಇಟ್ಕೊಳಕ್ಕಾಗಲ್ಲ ಅವ್ರನ್ನ, ಹಿಂದಿಯವ್ರನ್ನ ಈ ಪ್ರಕರಣದಲ್ಲಿ. ಏನೋ ಇವ್ರು ಗೊತ್ತಿಲ್ಲ ಅಂತ ಹೇಳ್ಬಿಟ್ರೆ ಹೆಂಗೆ? ಇಪ್ಪತ್ನಾಲ್ಕು ಗಂಟೆ ಒಂದಿಬ್ರು ಸ್ಟೇಷನ್ ಅಲ್ಲಿ ಇದಾರೆ ಅಂದ್ರೆ ಇವರು ಸ್ಟೇಷನ್ ಅಲ್ಲೇ ಇರ್ತಾರೆ, ವಿಚಾರಣೆ ಮಾಡ್ಬೇಕಲ್ಲ ಇವರು. ಏನ್ ಬಿಟ್ಬಿಡ್ತಾರ, ಏನೋ ಇದಾರೆ ಅಂತ ಬಿಟ್ಬಿಡ್ತಾರೆ. ಇವ್ರು ಗಮನಕ್ಕೆ ಬರ್ದಿರ ಈ ಭ್ರಷ್ಟಾಚಾರ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇದರಲ್ಲಿ ಇವ್ರದ್ದು ಪಾಲಿರ್ತದೆ, ಸಾಕ್ಷಿ ಇಲ್ಲದೆ ಇರ್ಬೋದು. ದಯವಿಟ್ಟು ವಿಚಾರಣೆ ಮಾಡಿ ಕ್ರಮ ತಗೊಂಡು ಇವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಈ ಮೂಲಕ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ದಿವಸ ಆ ಲೋಕಾಯುಕ್ತ ಅಧಿಕಾರಿಗಳು ಬಂದು ರೆಡ್ ಹ್ಯಾಂಡ್ ಆಗಿ ಪ್ರವೀಣ್ ಪಿ ಎಸ್ ಐ ಅವ್ರನ್ನ ಇಟ್ಕೊಳ್ತಾರೆ, ದುಡ್ಡು ತಗೊಂಡಿರ್ತಾರೆ, ಇಟ್ಕೊಳ್ತಾರೆ. ಇಟ್ಕೊಂಡಿದ ತಕ್ಷಣ ಅವರು ಪಿ ಎಸ್ ಐ ಅವರು ಫುಲ್ ಗಾಬರಿ ಆಗ್ಬಿಡ್ತಾರೆ. ಆಗ ಒಂದು ಐದು ನಿಮಿಷ ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಅವರು ಬಂದ್ಬಿಟ್ಟು ಪಿ ಎಸ್ ಐ ಅವರಿಗೆ ಒಂದು ವಿಚಾರ ಹೇಳ್ತಾರೆ, ಏ ನೀನೇನು ಭಯ ಬೀಳ್ಬೇಡ, ಇದ್ರ ಬಗ್ಗೆ ಇದೆಲ್ಲ ಕಾಮನ್ನು, ಇದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬೇಡ, ನಿನ್ಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನಿನ್ಗೆ ಬೇಲ್ ಬೇಗ ಆಗೋ ತರ ಮಾಡಿಸ್ಕೊಡ್ತೀನಿ, ಮತ್ತೆ ನಿನ್ಗೆ ಮೆಡಿಕಲ್ ನಿನ್ಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ಮೆಡಿಕಲ್ ಮಾಡಿಸ್ಬಿಟ್ಟು ಅದ್ರ ಮೇಲೆ ಬೇಲ್ ಆಗೋ ತರ ನಿನ್ಗೆ ಮಾಡಿಸ್ಕೊಡ್ತೀನಿ, ಅಲ್ಲಿ ಜೈಲೊಳಗಡೆನು ನಿನ್ಗೆ ಹಾಸ್ಪಿಟಲ್ ಅಲ್ಲಿ ಇರೋದಕ್ಕೆ ಅನುಕೂಲ ಮಾಡಿಸ್ಕೊಡ್ತೀನಿ, ನೀನೇನ್ ತಲೆ ಕೆಡಿಸ್ಕೊಂಬೇಡ ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ಟು ಅವ್ರಿಗೆ ಭ್ರಷ್ಟಾಚಾರ ನೀನು ಇನ್ನೂ ಮಾಡು, ನಾವು ನಿನ್ನ ಆರಾಮಾಗಿ ಬಿಡ್ಸ್ಕೊಂಡ್ ಬರ್ತೀವಿ, ನೀನೇನ್ ತಲೆ ಕೆಡಿಸ್ಕೊಂಬೇಡ ಅನ್ನೋ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿದವ್ರಿಗೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಸಹ ವರ್ತನೆ ಮಾಡಿ ಮಾತಾಡಿರ್ತಾರೆ ಕಂಪ್ಲೇಂಟ್ ಮುಂದೆ ಮತ್ತೆ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ. ಸೊ ಇದರಲ್ಲಿ ಗೊತ್ತಾಗುತ್ತೆ ಇವರು ಎಷ್ಟು ಮಾತ್ರ ಇವರು ಈ ಭ್ರಷ್ಟಾಚಾರದ ಕೇಸಲ್ಲಿ ಎಷ್ಟು ಮಾತ್ರ ಇವರು ಫೇವರ್ ಆಗಿದ್ದಾರೆ ಅವ್ರಿಗೆ, ದುಡ್ಡು ತಗೊಂಡವ್ರಿಗೆ ಅಂತ ಹೇಳಿದ್ರೆ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ಅದ್ರಲ್ಲಿ ಪಾಲಿದೆ ಅನ್ನೋದ್ರು ಅದನ್ನ ಅಲ್ಲಿ ನಮ್ಮ ಮೇಲ್ನೋಟಕ್ಕೆ ಒಂದು ಮನ ಒಂದು ಕಂಡು ಬರ್ತದೆ. ಹಂಗಾಗಿ ಇವ್ರ ಮೇಲೂ ಸಹ ಕ್ರಮ ತಗೊಬೇಕು ಅಂತೇಳಿ ನಾನು ಮೇಲಧಿಕಾರಿಗಳು ಡಿ ಸಿ ಪಿ ಸಾಹೇಬ್ರ ಹತ್ರ ಮತ್ತೆ ಎ ಸಿ ಪಿ ಮೇಡಮ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತೇಳಿ.